ಹಾಯ್ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ಶನಿವಾರದ್ದು ಮತ್ತು ಭಾನುವಾರದ್ದು ವ್ಲಾಗ್ ಆಗಿರುತ್ತೆ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ನೋಡ್ತಾ ಇದ್ದೀರಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ ನಿಮಗೆ ಕೇಳ್ಕೊತಾ ಇದ್ದೀನಿ. ನಾನು ಬೆಳಗ್ಗೆ ಎದ್ದಿದ್ದು ರುಟೀನು ಯಾವಾಗಲೂ ನಾನು ಬರ್ಷನ್ ಕಟ್ಟೆ ತೊಳ್ಕೊತಿದ್ನ, ಆ ರೀತಿ ಎಲ್ಲ ತೊಳ್ಕೊತಾ ಇದ್ದೆ. ಇವಾಗ ಸೌಜು ಮಲ್ಕೊಂಡಿದ್ದ. ಇವತ್ತು ನಂದೇನು ಸ್ಪೆಷಲ್ ಅಂತಂದರೆ, ಇವತ್ತು ನಮ್ಮ ಮನೆಗೆ ಕಾಕ ಬರೋರಿದ್ದರು, ಅದಕ್ಕೋಸ್ಕರ ಅಂತ ಹೇಳಿ ನಾನು ಜಲ್ದಿ ಜಲ್ದಿ ಮಾಡ್ಕೋತಾ ಇದ್ದೆ. ಸೌಜುನು ಎದ್ಬಿಡ್ತಾನೆ ಅಂತ ಹೇಳಿ. ನೋಡಿ ಫ್ರೆಂಡ್ಸ್, ಈಗ ಆಲ್ಮೋಸ್ಟ್ ಆಲ್ ನಾನು ತೊಳ್ಕೊಂಡಿದ್ದೀನಿ. ಇದೊಂದು ಸ್ವಲ್ಪ ಒರೆಸ್ಕೊಂಡ್ಬಿಡ್ತೀನಿ, ಸಿಂಕ್ ಅದು ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇದಷ್ಟು ಆದಮೇಲೆ ಒಂದು ಸ್ವಲ್ಪ ನಾಷ್ಟ ಮಾಡ್ಕೊಂಡು ಬಿಡ್ತೀನಿ. ಆಮೇಲೆ ಸೌಜು ಎದ್ಮೇಲೆ ಏನೂ ಮಾಡಿಸ್ಕೊಡೋದಿಲ್ಲ ಅಂತ ಹೇಳಿ ಇವಾಗ ಮಾಡ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ಆಮೇಲೆ ನೋಡಿ ಫ್ರೆಂಡ್ಸ್, ಇವರು ನಮ್ಮ ಕಾಕ, ಸಣ್ಣ ಕಾಕ ಆಗಬೇಕು. ಇವರು ಬಾಗಲಕೋಟೆಯಿಂದ ಬಂದಿದ್ದರು ಸೌಜು ನೋಡಬೇಕಂತ ಹೇಳಿ. ನೋಡಿ ಸೌಜು ಹೇಗೆ ರಿಯಾಕ್ಟ್ ಮಾಡ್ತಾ ಇದ್ದಾನೆ. ಸೌಜುಂದು ಅದೇ ಜಳಕ ಆಗಿ ಇದ್ದ. ಅವಾಗೆ ಕಾಕ ಬಂದಿದ್ದರು. ಸೌಜುಗಂತ ಹೇಳಿ ನಮ್ಮ ಅಂಟಿ ಅದು ಹಾಗೆ ಚೌಡ ಆತು ಕಳಿಸಿದ್ರು, ಚೌಡ ಆತು ಮಾಡಿ ಕಳಿಸಿದ್ರು. ಸೌಜುಗೆ ಮತ್ತು ನಮ್ಮ ಕಾಕ ಏನೇನು ತೊಗೊಂಬಂದಿದ್ದಾರೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಅವನಿಗೆ ಮತ್ತು ಸ್ವೀಟ್ ಅಂತ ತಂದಿದ್ದರು, ಖಾರ ಸೇವತ್ತು ತೊಗೊಂಬಂದಿದ್ದರು. ಅದನ್ನು ಅವ್ನಿಗೆ ಏನು ರಿಯಾಕ್ಟ್ ಮಾಡ್ತಾನೆ ಅಂತ ಹೇಳಿ ಅವ್ನ ಮುಂದೆನೇ ಬಿಚ್ಚಬೇಕಂತ ಹೇಳಿ ನಾನು ಬಿಚ್ತಾ ಇದ್ದೆ ಫ್ರೆಂಡ್ಸ್, ಅವ್ನು ಏನು ಮಾಡ್ತಾನೆ ಅಂತ ಹೇಳಿ. ಅವನಿಗೆ ಯಾರು ಬಂದರೆ, ಹೊಸ್ದಾಗಿ ಬಂದರೆ ಒಂದು ಸ್ವಲ್ಪ ನೋಡ್ತಾನೆ ಫ್ರೆಂಡ್ಸ್. ಫಸ್ಟಿಗೆ ಹೋಗ್ಲಿಕ್ಕೆ ಒಂದು ಸ್ವಲ್ಪ ಒಲ್ಲ ಅಂತಿರ್ತಾನೆ, ಆಮೇಲೆ ಅವನಿಗೆ ಫ್ರೆಂಡ್ಶಿಪ್ ಆಗ್ತಾನೆ. ಈಗ ಆಮೇಲೆ ಕಾಕ ಸ್ವೀಟ್ ತೊಗೊಂಬಂದಿದ್ದರು, ಇದು ಪೇಡೆ ಅದೇ ತೊಗೊಂಬಂದಿದ್ದರು, ಮತ್ತು ಸೇವತ್ತು ತೊಗೊಂಬಂದಿದ್ದರು. ಆಮೇಲೆ ಸೌಜು ಅವ್ರದ್ದು ಸ್ಪೆಕ್ಟ್ ತೊಗೊಂಡು ಆಟ ಆಡ್ಲಿಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಹೀಗೆ ಅವ್ನು ಯಾವ ಸಿಗ್ತದೋ ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಹೊಸದು ಅನಿಸೋದು ಕೊಟ್ಬಿಡ್ತಾನೆ, ಮತ್ತು ತೊಗೊಳ್ಳೋದು ಹಾಕೊಳ್ಳೋದು ತೊಗೊಳ್ಳೋದು ಅವನು ಮಾಡ್ತಾ ಇದ್ದ. ಕಾಕನ ಜೊತೆನೂ ಎಂಜಾಯ್ ಮಾಡ್ತಾ ಆಟ ಆಡ್ತಾ ಇದ್ದ. ಆಮೇಲೆ ಕಾಕ ಎಷ್ಟೊತ್ತನ ಒಂದು ಸ್ವಲ್ಪ ಕೂತರು, ಅವನ ಜೊತೆ ಆಟ ಆಡಿದರು. ಆಮೇಲೆ ಅವ್ರದ್ದು ಕೆಲಸ ಇದೆ ಅಂತ ಅವತ್ತೇ ಊರಿಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದರು. ಸೌಜು ನಿಂಗೆ ಕರ್ಕೊಂಡು ಹೋಗ್ಲೇನೋ ಅಂತ ಹೇಳಿ ಅವ್ನಿಗೆ <laughs> ಕಾಡಿಸ್ತಾ ಇದ್ದರು. ಆಮೇಲೆ ಸುಮ್ಮನೆ ಕೂತಿದ್ದ ಅವನು, ಏನು ರಿಯಾಕ್ಟ್ ಮಾಡ್ತಾ ಇದ್ದಿದ್ದಿಲ್ಲ. ಆಮೇಲೆ ಸೌಜುಗೆ ಒಂದು ಸ್ವಲ್ಪ ಆಟ ಆಡಿಸ್ಕೋತಾ ಇದ್ದರು ಕಾಕನು. ಆಮೇಲೆ ಸೌಜುಗೆ ಹೀಗೆ ನೋಡಿ ಫ್ರೆಂಡ್ಸ್, ಅವ್ನ್ದು ಯಾರ ಜೊತೆನೂ ಮಿಂಗಲ್ ಆಗಿಬಿಡ್ತಾನೆ, ಜಲ್ದಿ ಜಲ್ದಿನೇ ಆಗಿಬಿಡ್ತಾನೆ. ಕಾಕನು ಅವನ ಜೊತೆನೇ ಆಟ ಆಡಿಸ್ತಾ ಇದ್ದರು, ಕಾಡಿಸ್ತಾ ಇದ್ದರು, ಹೋಗೋಣ ಬಾ ಊರಿಗೆ ಹೋಗೋಣ ಬಾ ಅಂತ ಹೇಳಿ. ಇಲ್ಲ ನೀವು ಅಮೌಂಟ್ ತಗೋ ಅಂತ ಎಶಿಂದ ಸುಮ್ಮನೆ ಕೊಡ್ತಾ ಇದ್ದರು, ಇಸ್ಕೋತಾ ಇದ್ದ ಸೌಜು. ಹಾಗೇನೆ ನಾನು ಎತ್ಕೊಳ್ಳಿಕ್ಕೆ ಹೋದರೆ ಬರ್ತಾ ಇದ್ದ, ಆದರೆ ಕಾಕ ಎತ್ಕೊಳ್ಳಿಕ್ಕೆ ಹೋದರೆ ಬರ್ತಾ ಇದ್ದಿದ್ದಿಲ್ಲ ಅವನು. ಕಾಕನೂ ಬಿಡ್ತಾನೆ ಇದ್ದಿದ್ದಿಲ್ಲ ಅವನಿಗೆ, ಒಂದು ಸ್ವಲ್ಪ ಎತ್ಕೋಬೇಕು ಆಡಿಸ್ಬೇಕು ಅಂತ ಹೇಳಿ ಬಂದಿದ್ದರು. ಯಾಕಂದರೆ ಅಷ್ಟು ದೂರಿಂದ ಬಂದಿದ್ರಲ್ಲ, ಸೌಜು ಒಂದು ಸ್ವಲ್ಪ ಎತ್ಕೋಬೇಕು ಮಾಡಬೇಕು ಅಂತ ಅಂತ ಇದ್ದರು. ಆದ್ರೂ ಅವ್ನಿಗೆ ಯಾಕೋ ಏನೋ ಮನಸ್ಸು ಬರಲಿಲ್ಲ. ಲಾಸ್ಟ್ ಟೈಮ್ ಹೋಗಿದ್ದ ಫ್ರೆಂಡ್ಸ್ ಅವನು ಕಾಕನಂತೆ ಒಂದೇ ಕ್ಷಣಕ್ಕೆ ಕರೆದಾದ್ಮೇಲೆ ಹೋಗಿಬಿಟ್ಟಿದ್ದೆ. ಹೀಗೆ ನೋಡಿ ಫ್ರೆಂಡ್ಸ್, ಮಕ್ಕಳು ಯಾವಾಗ ಏನು ಮಾಡ್ತಾವಂತ ಹೇಳಿಕ್ಕೆ ಬರಲ್ಲ. ಅವ್ರಿಗೂ ಒಂದು ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿ ಅವತ್ತೇ ಬಂದು ಅವತ್ತೇ ಹೋಗಬೇಕಂತ ಹೇಳಿ ಮಾಡ್ತಾಯಿದ್ರು. ಬಾಯ್ ಮಾಡು ಅಂತ ಹೇಳ್ತಾಯಿದ್ದೆ. ಕಾಕ ಮತ್ತೆ ಊರಿಗೆ ಹೋಗಲಿಕ್ಕೆ ರೆಡಿ ಆದರು.
ಸೌಜುಗೆ ಬಾಯ್ ಮಾಡಂತೆ ಫ್ಲೈಯಿಂಗ್ ಕಿಸ್ ಕೊಟ್ಬಿಟ್ಟ. ನೋಡಿ ಹೇಗೆ ಮಾಡ್ತಾ ಇದ್ದಾನೆ ಅವನು. ಆಮೇಲೆ ಕಾಕ ಹೋಗ್ತಾಯಿದ್ರು ಮತ್ತೆ ಊರಿಗೆ. ಹೊಳ್ಳಿ ವಾಪಸ್ ಸೌಜುಗೆ ಟಾಟಾ ಮಾಡಬೇಕಂತ ಮಾಡ್ತಾಯಿದ್ರು. ಸೌಜು ನೋಡಿ ಹೇಗೆ ಮಾಡ್ತಾ ಇದ್ದಾನೆ, ಇವಾಗ ಬಾಯ್ ಬಾಯ್ ಅಂತ ಹೇಳಿ ಅಂತ ಇದ್ದ. ಸೌಜು ಗೇಟ್ ತಾನೇ ಹಾಕೋದು ತೆಗೆದು ಕಲ್ತ್ಬಿಟ್ಟಿದ್ದಾನೆ ಫ್ರೆಂಡ್ಸ್. ಅದೊಂದು ನನಗೆ ಇವಾಗ ಹೆಡಕ್ಕಾಗ್ಬಿಟ್ಟಿದೆ. ಸೌಜು ತಾನೇ ಗೇಟ್ ತೆಗಿತಾನೆ ಮತ್ತು ಹೊಳ್ಳಿ ವಾಪಸ್ ತಾನೇ ಹಾಕ್ತಾನೆ. ನೋಡಿ ಫ್ರೆಂಡ್ಸ್, ಅವ್ರ ಅಜ್ಜಗೆ ಅವನು ಶೇಕ್ ಹ್ಯಾಂಡ್ ಮಾಡಿದ. ಕಾಕ ಮತ್ತೆ ಒಂದು ಸ್ವಲ್ಪ ಕಾಯಿ ಅಥವಾ ಎಲ್ಲ ಮತ್ತು ಹೀಗೆ ನಮ್ಗೆ ಏನೇನು ಗ್ರೋಸರೀಸ್ ಅಥವಾ ಒಂದು ಸ್ವಲ್ಪ ಹೊಲದಲ್ಲದು ಬೆಳೆದಿರ್ತಾರಲ್ಲ ಅದನ್ನೆಲ್ಲ ತೊಗೊಂಬಂದಿದ್ರು. ಆಮೇಲೆ ನಾವು 11:30 ಆಯಿತು ಫ್ರೆಂಡ್ಸ್. ಆಮೇಲೆ ನಾವು ಗುಡಿ ಕಡೆ ಹೋದ್ವಿ. ಅಲ್ಲಿ ನೀರಿನ ಬಿಲ್ ತುಂಬಲಿಕ್ಕೆ ಬಂದಿದ್ರು ಗಣೇಶ್ ನಗರದಲ್ಲಿ. ಹೀಗೆ ಯಾವಾಗಾದರೂ ಬಂದಿರ್ತಾರೆ ಫ್ರೆಂಡ್ಸ್ ನೀರಿನ ಬಿಲ್ ತುಂಬ್ಕೋಬೇಕಂತಂತನೂ. ಇವಾಗ ಅಮ್ಮು ಮತ್ತು ಸೌಜು ಆಟ ಆಡ್ತಾ ಇದ್ದರು ಅಲ್ಲೇ. ಆದರೆ ನಾವು ನೀರಿನ ಬಿಲ್ ತುಂಬಲಿಕ್ಕೆ ಹೋಗಿದ್ವಾಗ ನಮ್ದು ಯಾಕೋ ನೀರಿನ ಬಿಲ್ ಅವರು ತೊಗೊಳ್ಳಿಲ್ಲ ಫ್ರೆಂಡ್ಸ್. ಯಾಕೆ ತೊಗೊಳ್ಳಿಲ್ಲ ಅಂತ ಹೇಳಿ ನಿಮಗೆ ನಾನು ಹೇಳ್ತೀನಿ ಫ್ರೆಂಡ್ಸ್. ಆಮೇಲೆ ಸೌಜು ನೋಡಿ ಫ್ರೆಂಡ್ಸ್ ಹೇಗೆ ಆಟ ಆಡ್ತಾ ಇದ್ದಾನೆ ಅವನು. ಹೀಗೆ ಎಲ್ಲ ಕಡೆನೂ ಓಡಾಡೋಕೆ ಓಡಾಡೋ. ಇವಾಗಂತೂ ಸ್ಲಿಪ್ಪರ್ ಅಂತೂ ಏನೂ ಹಾಕೋದೇ ಇಲ್ಲ ಫ್ರೆಂಡ್ಸ್. ಇವಾಗ ಗುಡಿಯಲ್ಲೇನೋ ನಡೆಯುತ್ತೆ ಫ್ರೆಂಡ್ಸ್, ಆದರೆ ಅವನು ಎಲ್ಲ ಕಡೆನೂ ಹಾಗೆ ಮಾಡ್ತಾನೆ. ಎಲ್ಲ ಕಡೆ ಓಡಾಡೋದೇ ಓಡಾಡೋದೇ. ಈಗಂತೂ ಹಾಗೆ ಮಾಡಿಬಿಟ್ಟಿದ್ದಾನೆ. ಫುಲ್ ಬಿಂದಾಸಾಗಿ ಆಟ ಆಡ್ತಾ ಇದ್ದಾನೆ, ಎಲ್ಲ ಕಡೆನೂ ಓಡಾಡ್ತಾ ಇದ್ದ. ಅಲ್ಲಿ ಎಲ್ಲರೂ ಹೋಗೋರು ಬರೋರೆಲ್ಲ ಇವಂಗೆ ಮಾತಾಡಿಸ್ತಾ ಇದ್ದರು. ಇವಾಗ ಅಮ್ಮು ಜೊತೆನೂ ಆಟ ಆಡ್ತಾ ಇದ್ದಾನೆ. ಅಮ್ಮು ಒಂದು ಗೊಂಬೆ ತೊಗೊಂಬಂದಿದ್ಲು, ಅದನ್ನ ಜೊತೆ ಅವನು ಹತ್ತೋದು ಇಳಿಯೋದು, ಗೇಟ್ ತೆಗೆಯೋದು ಹಾಕೋದು ಮಾಡ್ತಾ ಇದ್ದ ಸೌಜು ಅಮ್ಮುನ. ನಮಗೆ ಏನು ಅನಿಸ್ತದೆ, ಎಲ್ಲಾದರೂ ಬಡಿಸ್ಕೋತಾನೇನೋ ಹಾಗೆ ಹೇಗೆ ಅಂತ ಅಂಜಿಕೆ ಬರ್ತಾ ಇತ್ತು. ಬಟ್ ಅವನಿಗೆ ಗ್ರಿಪ್ ಇತ್ತಿತ್ತು ಫ್ರೆಂಡ್ಸ್. ಆದರೆ ನಮ್ಗೆ ಹಂಗೆ ಅನಿಸ್ತಾ ಇರುತ್ತೆ ಯಾವಾಗ ಮೆಟ್ಲು ಇಳಿಯೋ ಮತ್ತೆ ಅಥವಾ ಏನಾದರೂ ಹುಡುಗರತ್ತು ಬಿದ್ದರೆ ಮಾಡಿದರೆ ಅಂತ ಎಲ್ಲಾದರೂ ಬಡಿಸ್ಕೊಂಡ್ರೆ ಅಂತ ಹೇಳಿ ನಾನು ಅವ್ನ ಹಿಂದೆ ಹಿಂದೆಯೇ ಹೋಗ್ತಾ ಇದ್ದೆ. ಆದರೆ ಅವ್ರಿಗೆ ಒಂದು ಗ್ರಿಪ್ ಇರುತ್ತೆ, ನಾವು ಆಟ ಆಡೋ ಮತ್ತೆ ಹೇಗೆ ಆಟ ಆಡಬೇಕಂತ ಅನಿಸುತ್ತೆ. ಬಟ್ ಬೈ ಚಾನ್ಸ್ ಆಗಿ ಬಿದ್ದರೆ ಏನು ಮಾಡಿದ್ರು ಅಂತ ಹೇಳಿ ನಾನು ಅವ್ನ ಹಿಂದೆ ಹಿಂದೆಯೇ ಇದ್ದೆ. ಆಮೇಲೆ ನೀರು ಬಿಲ್ ತುಂಬಲಿಕ್ಕೆ ಅದು ಎಲ್ಲರೂ ಬರ್ತಾ ಇದ್ದರು. ಬಟ್ ನಮ್ದು ಬ್ಯಾಡ್ ಲಕ್ ಏನೋ, ನಮ್ಮ ನೀರಿನ ಬಿಲ್ ಅವ್ರು ತುಂಬ್ಕೊಳ್ಳೇ ಇಲ್ಲ, ಯಾಕೋ ಏನೋ ಗೊತ್ತಿಲ್ಲ ಫ್ರೆಂಡ್ಸ್. ಇವಾಗ ಸೌಜು ನೋಡಿ ಹೇಗೆ ಮಾಡ್ತಾ ಇದ್ದಾನೆ, ಹತ್ತೋದು ಇಳೋದು ಹತ್ತೋದು ಇಳೋದು ಅಂತ ಎಲ್ಲ ಕಡೆ ಓಡಾಡಕ್ಕೆ ಹತ್ಬಿಟ್ಟಿದ್ದ. ನೋಡಿ ಫ್ರೆಂಡ್ಸ್, ನನ್ನ ವ್ಲಾಗ್ ನಿಮಗೆ ಇಷ್ಟ ಆಗ್ತಾ ಇದೆ ಅಂತ ಅನಿಸ್ತದೆ. ಪ್ಲೀಸ್ ನನಗೆ ಲೈಕ್ ಮಾಡಿ ಫ್ರೆಂಡ್ಸ್. ಆವಾಗಲೇ ಹೇಳಿದ್ನಲ್ಲ ಫ್ರೆಂಡ್ಸ್, ನಮ್ಮದು ನೀರಿನ ಬಿಲ್ಲು ತುಂಬ್ಕೊಳ್ಳಿಲ್ಲ ಅಂತ ಹೇಳಿ. ಯಾಕೆ ತುಂಬ್ಕೊಳ್ಳಿಲ್ಲ ಅಂತ ಹೇಳಿ ಇವಾಗ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ನಿಮಗೆ ಒಂದು ಪ್ರೂಫ್ ತೋರಿಸ್ಬೇಕಂತಂದರೆ ಆ್ಯಕ್ಚುಲಿ ನಮ್ಮದು ನೀರಿನ ಬಿಲ್ಲು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ನಮ್ಮ ಮನೆದು ನೀರಿನ ಬಿಲ್ಲು. ಇದರಲ್ಲಿ ಫಿಕ್ಸ್ಡ್ ಚಾರ್ಜಸ್ ಅಂತ ಹೇಳಿ 73 ರುಪೀಸ್ ಇದೆ. ಇತ್ತು ಅರಿಯರ್ಸ್ -83 ಇದೆ. ಮತ್ತು ನೆಟ್ ಈ ಸದ್ದು ಪೇ ಮಾಡೋದು ಅಂತಂದ್ರೆ -10 ರುಪೀಸ್ ಇದೆ ಫ್ರೆಂಡ್ಸ್. ಇದು ನೋಡಿ ಕಾಣಿಸ್ತಾ ಇದೆ ನಿಮಗೆ ಅನಿಸುತ್ತೆ ಫ್ರೆಂಡ್ಸ್.
ನೀವು ಅನ್ಬೋದು ಫ್ರೆಂಡ್ಸ್, ಮೈನಸ್ನಲ್ಲಿ ಅಮೌಂಟ್ ಹೇಗಿದೆ, ಹೇಗೆ ಬಂತು ಅಂತ ಹೇಳಿ. ಇದರಲ್ಲಿ ಒಂದು ಸೀಕ್ರೆಟ್ ಇದೆ ಅಂತಂದು <laughs> ಹೇಳ್ತೀನಿ ಫ್ರೆಂಡ್ಸ್. ನೀವು ಅದನ್ನು ಫಾಲೋ ಅಪ್ ಮಾಡಿ ಫ್ರೆಂಡ್ಸ್. ನಿಮ್ಗೆ ಯಾರಾದರೂ ಜಾಬ್ ಮಾಡೋರಿದ್ದರೆ, ಟೈಮ್ ಬಿಡುವಿಲ್ಲ ಅಂತಂತನ್ನೋರ್ಗಿದ್ದರೆ ಇದು ಟ್ರಿಕ್ ಫಾಲೋ ಅಪ್ ಆಗುತ್ತೆ ಅಂತ ಹೇಳ್ತೀನಿ. ಆ್ಯಕ್ಚುಲಿ ನಮ್ಮ ಪಪ್ಪ ಏನು ಮಾಡ್ತಾರೆ ಅಂತಂತಂದರೆ, ನೀರಿನ ಬಿಲ್ ಏನು ಮಾಡ್ತಾರೆ, 500 ರೂಪಾಯಿ 1000 ರೂಪಾಯಿ ಒಮ್ಮೆಲೆಗೆ ತುಂಬಿಡ್ತಾರೆ. ಅವ್ರದ್ದು ತಿಂಗಳ ಎಷ್ಟೇ ಬರಲಿ, ಅಂದರೆ ಒಂದು ಅಮೌಂಟ್ ಇವಾಗ 100 ರೂಪಾಯಿ ಬರುತ್ತೆ ಅಂತ ಇಟ್ಕೊಳ್ಳಿ ಫ್ರೆಂಡ್ಸ್ ಈ ತಿಂಗಳದ್ದು. ಬಟ್ ಅವ್ರೇನು ಮಾಡಿಬಿಡ್ತಾರೆ, 500 ರೂಪಾಯಿ ಒಮ್ಮೆಲೆಗೆ ತುಂಬಂದ್ಬಿಡ್ತಾರೆ, ಅಡ್ವಾನ್ಸ್ ಆಗಿ ತುಂಬಂದ್ಬಿಡ್ತಾರೆ. ಅದು 4 ತಿಂಗಳು ಎಕ್ಸ್ಟ್ರಾ ತುಂಬಂದ್ಬಿಟ್ಟಿರ್ತಾರೆ. ಈಗ ತಿಂಗಳ 100 100 ರೂಪಾಯಿ ಬಂದುಬಿಟ್ಟಿರ್ತಂತಂದರೆ ಅವರು 500 ರೂಪಾಯಿ ಒಮ್ಮೆಲೆಗೆ ತುಂಬಿಟ್ರೆ 5 ತಿಂಗಳದು ಒಂದೇ ಸಲಕ್ಕೆ ಹೋಗಿ ಬರ್ಬೋದು. ಆ ರೀತಿ ಪ್ಲ್ಯಾನ್ ಮಾಡಿರ್ತಾರೆ ಪಪ್ಪ ಆ್ಯಕ್ಚುಲಿ. ಅದಕ್ಕೆ ನಾನೇನು ಮಾಡಿದೆ, ಇನ್ನೂ ಮೈನಸ್ 10 ರುಪೀಸ್ ಇದೆ, ಅಡ್ವಾನ್ಸಾಗಿ ತುಂಬಬೇಕಂತ ಆ್ಯಕ್ಚುಲಿ ನಾನು ಹೋಗಿದ್ದೆ. ಬಟ್ ಅವ್ರು ಏನಂತಂದರು, ಮೈನಸ್ನಲ್ಲಿ ಅಮೌಂಟ್ ಅಂದರೆ ಹೆಚ್ಚಿಗೆ ನಮ್ಮ ಕಡೆನೇ 10 ರೂಪಾಯಿ ಇದ್ದಾವೆ, ಆವಾಗ ನಾವು ತುಂಬ್ಕೊಳಿಕ್ಕೆ ಬರೋಂಗಿಲ್ಲ ಅಡ್ವಾನ್ಸ್ ಆಗಿ ಅಂತ ಹೇಳಿದರು ಫ್ರೆಂಡ್ಸ್ ನಮಗೆ. ಅದಕ್ಕೆ ನಂದು ನೀರಿನ ಬಿಲ್ ಇವತ್ತು ತುಂಬಲಿಕ್ಕೆ ಆಗಲಿಲ್ಲ ನನಗೆ. ನೀವು ಯಾರಾದರೂ ಜಾಬ್ನಲ್ಲಿದ್ದರೆ, ಮನೇಲಿ ಯಾರೂ ಖಾಲಿ ಇರಲಿಲ್ಲ ಅಂತಂದರೆ ತುಂಬಲಿಕ್ಕೆ ಅವ್ರ ಪಕ್ಕದ ಮನೆಯವ್ರು ಕೇಳಬೇಕು, ಅವ್ರು ಕೇಳಬೇಕು ಅಂತ ಹೇಳಿ ಈ ಥರ ಅದನ್ನು ತೊಂದರೆ ತೊಗೊಳಿಕ್ಕೆ ಹೋಗಬೇಡಿ. ಈ ಥರ ಒಂದು ಟ್ರಿಕ್ ಇದೆ ಫ್ರೆಂಡ್ಸ್, ಇದನ್ನು ನೀವು ಫಾಲೋ ಅಪ್ ಮಾಡಿ. ಒಂದು ವೇಳೆ ನಿಮ್ಗೆ ಯಾವಾಗಾದ್ರೂ ಬಿಡುವು ಸಮಯದಲ್ಲಿ ಇದ್ರಂತ ಒಂದು ಸಲ ನೀರಿನ ಬಿಲ್ಲು 1000 ರೂಪಾಯಿ 2000 ರೂಪಾಯಿ ಅದು ಹಿಂಗೆ ತುಂಬ ಬಂದರೆ ಅಡ್ವಾನ್ಸು 2-3 ತಿಂಗಳ ನಿಮ್ಮದು ನೀರಿನ ಬಿಲ್ಲದ ಅಂದಾಜು ಎಷ್ಟು ನೋಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಅಷ್ಟು ಅಮೌಂಟು ನೀವು ಅವ್ರಿಗೆ ಅಡ್ವಾನ್ಸ್ ಆಗಿ ಕೊಟ್ಟು ಬಂದರೆ ಅದು ತಿಂಗಳ ತಿಂಗಳ ಕಟ್ ಹಾಕೋತನ ಇರುತ್ತೆ ಫ್ರೆಂಡ್ಸ್. ನಿಮ್ಗೆ ಯಾವುದೇ ರೀತಿ ಥರ ಸಲಕ್ಕೆ ಹೋಗಿ ತುಂಬ ತಿಂಗಳ ತಿಂಗಳ ಹೋಗಬೇಕಂತ ಅನ್ಸೋದಿಲ್ಲ. KEBದಲ್ಲಿ ಹಂಗೆ ಈ ರೀತಿ ಪ್ರಾಬ್ಲಮ್ ಆಗೋದಿಲ್ಲ ಫ್ರೆಂಡ್ಸ್. ಅಂದರೆ ತಿಂಗಳ ತಿಂಗಳ ಅಲ್ಲಿ ಹೋಗಬೇಕಾಗೇ ಆಗುತ್ತೆ. ಬಟ್ ಅದು KEದು ಮತ್ತು ಇದನ್ನು ನೀರಿನ ಬಿಲ್ಲು ಡಿಫ್ರೆಂಟ್ ಆಗುತ್ತೆ. ಅದರಲ್ಲಿ ಈ ಥರನೇ ಇದ್ದರೆ ಚಲೋ ಆಗುತ್ತೆ ಫ್ರೆಂಡ್ಸ್. ಅದು ನನಗದು ಮಾಹಿತಿ ಗೊತ್ತಿಲ್ಲ, ಅಂದರೆ ನಮ್ಮದು ಮನೇಲಿ ನಾವು ಹೀಗೆ ಮಾಡ್ತೇವೆ ಅಂತ ಹೇಳಿ ನಿಮಗೆ ಹೇಳ್ತಾ ಇದ್ದೆ. ನಿಮಗೆ ಯಾರಾದರೂ ಇದ್ದರೆ ಅವ್ರಿಗೂ ಇದನ್ನು ಟ್ರಿಕನ್ನು ಫಾಲೋ ಅಪ್ ಮಾಡಂತ ಹೇಳಿ. ನಮ್ಗೆ ಅದಕ್ಕೆ ಇವತ್ತು KEB bill ತುಂಬ್ಕೊಳ್ಳಿಕ್ಕೆ ವಲ್ಲ, ಸಾರಿ, ನಮ್ಮ ನೀರಿನ ಬಿಲ್ ತುಂಬಲಿಕ್ಕೆ ಅವರು ತೊಗೊಳ್ಳಿಲ್ಲ. ಯಾಕಂದರೆ ಮೈನಸ್ನಲ್ಲಿ ಇತ್ತಲ್ಲ ಫ್ರೆಂಡ್ಸ್, ಅದಕ್ಕೆ ಅವರು ತೊಗೊಳ್ಳಿಲ್ಲ ನನಗೆ ಇವತ್ತು. ಇಷ್ಟೇ ನೋಡಿ ಫ್ರೆಂಡ್ಸ್, ನಮ್ಮದು ಇವತ್ತು ನೀರಿನ ಬಿಲ್ ಯಾಕೆ ತೊಗೊಳ್ಳಿಲ್ಲ ಅಂತ ಹೇಳಿ ನನಗೆ ಇಷ್ಟೇ ನೋಡಿ ಫ್ರೆಂಡ್ಸ್. ಇದು ಮರುದಿನ ಫ್ರೆಂಡ್ಸ್, ಸಂಡೇ ಪಪ್ಪ ಕಾಯಿ ಪಲ್ಯ ಎಲ್ಲ ತೊಗೊಂಬಂದಿದ್ರು. ಮೆಂತ್ಯ ಪಲ್ಯ, ಆಮೇಲೆ ನಿಂಬೆಹಣ್ಣು, ಟೊಮೆಟೊ, ಮತ್ತು ಇದು ಹೀರಿಕಾಯಿ, ಮತ್ತು ಬದನೆಕಾಯಿ, ಆಮೇಲೆ ಫ್ರೂಟ್ ಅದು ಪಪ್ಪಾಯಿನೂ ತೊಗೊಂಬಂದಿದ್ದು. ಆಮೇಲೆ ಇಲ್ಲಿ ನೋಡಿ ಫ್ರೆಂಡ್ಸ್, ಕರಿಬೇವನ್ನು ನಾನು ಕ್ಯಾರಿ ಬ್ಯಾಗ್ನಲ್ಲೇ ಹಾಕಿಡ್ತೀನಿ, ಬಾಡಾಗಬಾರ್ದು ಒಂದು ಸ್ವಲ್ಪ ಸೋಸ್ಕೋಬೇಕಂತ ಅಂತಿದ್ದೆ. ಆಮೇಲೆ ಸೀತಾಫಲ ಈ ಥರ ಬೆಂಡೆಕಾಯಿನೂ ಒಂದು ಸ್ವಲ್ಪ ತೊಳ್ಕೊಂಡು ನಾನು ಮಾಡ್ಕೋತಾ ಇದ್ದೇನೆ. ವಿತ್ ಬಟಾಟಿ ಮತ್ತು ಗೆಣಸನ್ನು ತೊಗೊಂಬಂದಿದ್ರು. ಮತ್ತು ಉಳ್ಳಾಗಡ್ಡಿನೂ ತೊಗೊಂಬಂದರು. ಸೌಜು ಅಂತ ಆಟ ತೊಗೊಂಡು ಹೊಂಟು ಆಟ ಆಡ್ಲಿಕ್ಕೆ ತೊಗೊಂಡು ಬಿಟ್ಟಿದ್ದ ಫ್ರೆಂಡ್ಸ್. ನಾನು ಅದರಲ್ಲಿ ಹೋಳ್ಕೋಬೇಕು ಪಲ್ಯಕ್ಕತ್ತು ಅಂತ ಮಾಡ್ತಾಯಿದ್ದೆ. ಅವ್ನು ನೋಡಿ ಫ್ರೆಂಡ್ಸ್ ಹೇಗೆ ಮಾಡ್ತಾ ಇದ್ದಾನೆ. ಹೀಗೆ ನೋಡಿ ಫ್ರೆಂಡ್ಸ್, ಅವನು ನಾನೊಂದು ಮಾಡಿದ್ರೆ ತಾವೊಂದು ಮಾಡ್ಕೊಂಡು ಕೂತ್ಬಿಡ್ತಾನೆ. ಎಲ್ಲ ಹರಿವಾಡ್ಕೊಂಡು ಕೂತ್ಬಿಟ್ಟಿದ್ದೆ. ಸೌಜುನ ಅದರಲ್ಲೇ ತೊಗೊಂಡು ಆಟ ಆಡ್ಲಿಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದ. ಆಮೇಲೆ ಬೆಂಡೆಕಾಯಿ ತೊಳ್ಕೊಂಡಿದ್ದೆ ಫ್ರೆಂಡ್ಸ್. ನಾನೊಂದು ಸ್ವಲ್ಪ ಅರ್ಧ ಅಷ್ಟೇ ತೊಗೊಂಡಿದ್ದೆ, ಅರ್ಧ ಅಷ್ಟೇ ಮಾಡ್ಕೋಬೇಕಂತ ಹೋಳ್ಕೋತಾ ಇದ್ದೀನಿ. ಇವಾಗ ಇದನ್ನು ಮಾಡಿ ಮುಗಿಸ್ತೀನಿ ಫ್ರೆಂಡ್ಸ್. ನಾನು ಸೌಜುಗ ಹಿಡಿಬೇಕೋ ನಾನು ಇದನ್ನು ಕೈ ಪಲ್ಯದೆಲ್ಲ ತೆಗೆದಿಡ್ಬೇಕಂತ ಹೇಳಿ ಪಟ್ ಪಟ್ ಅಂತ ಮಾಡ್ತಾಯಿದ್ದೆ. ಸೌಜು ಬಂದೇ ಬಿಡ್ತಾನೆ. ಅದಕ್ಕೆ ನಾನು ಭಾಳ ಟೈಮ್ ತೊಗೋದಿಲ್ಲ ಫ್ರೆಂಡ್ಸ್. ಇವಾಗ ಅವನು ಮತ್ತೆ ಆಟಕ್ಕೆ ಹೋಗಿದ್ದಾನೆ, ಮತ್ತೆ ಬರ್ತಾನೆ. ಇವಾಗ ಇದೊಂದು ಸ್ವಲ್ಪ ಬೆಂಡೆಕಾಯಿ ಮಾಡ್ಕೊಂಬಿಡ್ತೀನಿ ಫ್ರೆಂಡ್ಸ್. ಪಲ್ಯ ಮಧ್ಯಾಹ್ನ ಪೂರ್ತಿಕಷ್ಟೇ ಮಾಡ್ಕೋಬೇಕಂತ ಹೇಳಿ ಮಾಡ್ಕೋತಾ ಇದ್ದೀನಿ. ಸಾಯಂಕಾಲ ಮತ್ತೆ ಬೇರೆ ಏನಾದರೂ ಮಾಡಿದರೆ ಆಯಿತು ಅಂತ ಹೇಳಿ ಮಾಡ್ಕೋತೀನಿ ಫ್ರೆಂಡ್ಸ್. ಇವಾಗ ನೋಡಿ ಫ್ರೆಂಡ್ಸ್, ಮತ್ತೆ ಸಾಯಂಕಾಲ ಆಯಿತು ಫ್ರೆಂಡ್ಸ್. ಸಾಯಂಕಾಲ ಒಂದು ಸ್ವಲ್ಪ ಬದ್ನಿಕಾಯಿ ಪಲ್ಯನೂ ಮಾಡಿದ್ದೆ. ಬೆಳಗ್ಗೆದೇ ಒಂದು ಸ್ವಲ್ಪ ಇತ್ತು ಅಂತ ಸ್ವಲ್ಪ ಮಾಡ್ಕೊಂಡಿದ್ದೆ. ಆಮೇಲೆ ರೈಸ್ ಕುದಿಲಿಕ್ಕೆ ಇಟ್ಟಿದ್ದೀನಿ. ಆಮೇಲೆ ಚಪಾತಿ ಲಟ್ಟಿಸ್ಕೋಬೇಕಂತ ಹೇಳಿ ನಾನು ಚಪಾತಿನೂ ಲಟ್ಟಿಸ್ಕೋತಾ ಇದ್ದೀನಿ. ಇಷ್ಟೊತ್ತೊಳಗೆ ನಮ್ಮ ಸೌಜು ಹೊರಗಡೆ ಆಟ ಆಡ್ತಾ ಇದ್ದ ಫ್ರೆಂಡ್ಸ್. ಅವನು ಸಾಯಂಕಾಲ ಆಗಿತ್ತು, ಒಂದು 5:30 ಆಗಿತ್ತು ಫ್ರೆಂಡ್ಸ್. ಸೌಜು ಈ ಥರ ಬ್ಯಾಟ್ ಬಾಲ್ ತೊಗೊಂಡು ತಂತಾನೇ ಆಟ ಆಡ್ತಾ ಇದ್ದ. ಎಷ್ಟೋ ತನ ನನಗೆ ಅನಿಸ್ತಾ ಇತ್ತು ಸೌಜುಗೆ ಏನಾದರೂ ಎಲ್ಲಾದರೂ ಕರ್ಕೊಂಡು ಹೋಗ್ಬೇಕಂತ ಅನ್ಸ್ಕೋತಾ ಇದ್ದೆ. ಬಟ್ ಇವಾಗ ಒಂದು ಸ್ವಲ್ಪ ಚಳಿ ಐತೆ, ಜಲ್ದಿನೇ ಕತ್ಲಾಗುತ್ತಲ್ಲ, ಅದಕ್ಕೆ ಬೇಡ ಅಂತ ಹೇಳಿ ಇಲ್ಲೇ ನಮ್ಮ ಮನೆ ಮುಂದೆನೇ ಆಡಲಿ ಅಂತ ಹೇಳಿ ಬಿಟ್ಟಿದ್ದೀನಿ ಫ್ರೆಂಡ್ಸ್. ಇಲ್ಲ ಅಂತಂದರೆ ಎಲ್ಲಾದರೂ ಕರ್ಕೊಂಡು ಹೋಗ್ಬೇಕಂತ ಮಾಡಿದ್ದೆ ಅವನಿಗೆ ಇವತ್ತು. ಹೀಗೆ ಆಟ ಆಡ್ತಾ ನೋಡಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್.